ಚಿಂತಾಮಣಿ ಬ್ರೇಕಿಂಗ್. ಹಳ್ಳಿಗರೇ ಹೆಚ್ಚರ ನಿಮ್ಮ ಮನೆಯಲ್ಲಿ ನಾಟಿ ಕೋಳಿ ಸಾಕಿದ್ದೀರಾ? ಎಚ್ಚರ! ರಾತ್ರೋರಾತ್ರಿ ನಿಮ್ಮ ನಾಟಿ ಕೋಳಿಗೆ ಮಸಾಲೆ ಹಾಕ್ತಾರೆ ಕದೀಮರು. ಚಿಂತಾಮಣಿ ತಾಲ್ಲೂಕಿನ ಕೈವಾರ ಕ್ರಾಸ್, ಮಸ್ತೇನಹಳ್ಳಿ, ಕೊಂಗನಹಳ್ಳಿ, ಉಲಪನಹಳ್ಳಿ, ಕತ್ತರಿಗುಪ್ಪೆ ಕೋಳಿ ಕಳ್ಳತನ. ಹಣ, ಚಿನ್ನ, ಬೆಳ್ಳಿ, ಅಯ್ತು ಈಗ ನಾಟಿ ಕೋಳಿಗಳೇ ಕಳ್ಳರ ಟಾರ್ಗೆಟ್. ಚಿಕ್ಕಬಳ್ಳಾಪುರದಲ್ಲಿ ಬೀಡು ಬಿಟ್ಟಿರುವ ನಾಟಿ ಕೋಳಿ ಕಳ್ಳರು. ಸುಮಾರು ಮೂರು ತಿಂಗಳಿಂದ ಕೋಳಿ ಕಳ್ಳರ ಕಾಟ. ರಾತ್ರಿ ವೇಳೆ ನಾಟಿ ಕೋಳಿ ಕಳ್ಳರ ಕಾಟಕ್ಕೆ ಬೆಚ್ಚಿಬಿದ್ದ ಜನರು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಕೋಳಿ ಕಳ್ಳರ ಕೈಚಳಕ. ಕೋಳಿ ಕಳ್ಳರ ಕಾಟ ತಾಳಲಾರದೆ ಪೊಲೀಸರ ಮೊರೆ ಹೋದ ಸಾರ್ವಜನಿಕರು. ಚಿಂತಾಮಣಿ ತಾಲ್ಲೂಕಿನಲ್ಲಿ ಸುಮಾರು ಹತ್ತು ಹಳ್ಳಿಗಳಲ್ಲಿ ಕೋಳಿ ಕಳ್ಳತನ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ನಾಟಿ ಕೋಳಿಗಳು ಮಂಗಮಾಯ. ಶಿಡ್ಲಘಟ್ಟ ತಾಲ್ಲೂಕಿನ ಚಿಂತೊಡಪಿ ಕುಂದಲಗುರ್ಕಿ ಹತ್ತು ಗ್ರಾಮಗಳಲ್ಲಿ ಕೋಳಿ ಕಳ್ಳತನ ಮಾಡಿರುವ ಚಿಂತಾಮಣಿ ಗ್ರಾಮಾಂತರ ಪೊಲೀಸರ ಮೊರೆ ಹೋದ ಕೋಳಿ ಕಳೆದುಕೊಂಡ ಜನ.
ಹಾಂ,
ನಮ್ಮ ನಮ್ಮ ಮಾವ ನಮ್ಮ ಅಕ್ಕ ಶೆಡ್ಡಲ್ಲಿ ಮಲಗಿದ್ದಾರೆ. ಸುಮಾರು ಅಂದರೆ ರಾತ್ರಿ ಒಂದು ಇಪ್ಪತ್ತೈದಿಗೆ ಪಲ್ಸರ್ ಗಾಡಿಯಲ್ಲಿ ಮೂವರು ಬಂದಿದ್ರು ಈ ಕತ್ರಿಗುಪ್ಪೆ ಕಡೆಯಿಂದ. ಬಂದು ಮ ಆಚೆ ಲಾಕ್ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟವ್ರೆ. ಇವರು ಒಳಗಡೆಯಿಂದ ಆಚೆ ಬರ್ದಿರ ಬಂದುಬಿಟ್ಟು ಔಟ್ಸೈಡ್ ಇರೋ ಕೋಳಿಗಳನ್ನೆಲ್ಲ ಚಿ ಚೀಲಕ್ಕೆ ತುಂಬಿಕೊಂಡು ಎತ್ಕೊಂಡು ಹಿಂಗೆ ಮುಂದಕ್ಕೆ ಹೊರ್ಟೋಗಾರೆ ಹಂಗೆ.
ಎಷ್ಟು ಬೆಲೆ ಬೀಳ್ತದೆ ಕೋಳಿಗಳು?
ಸುಮಾರು ಒಂದೊಂದು ಅಂದರೆ ಒಂದು ಹನ್ನೆರಡು ಹದಿಮೂರು ಒಂದೊಂದು ಕೋಳಿ ಬೆಲೆ ಅದು. ಮತ್ತು ಇವರು ಎಲ್ಲ ಒಳಗಡೆ ಅವರನ್ನ ಬಾಗ್ಲಾಕ್ದಾಗೆಲ್ಲ ದೊಣ್ಣೆಗಳು ಎತ್ಕೊಂಡು ಲಾಂಗ್ ಎತ್ಕೊಂಡು ಬೆಳೆಸ್ಬಿಟ್ಟವ್ರು. ಆಚೆ ಬಂದರೆ ನಿಮ್ಗೆ ಮುಗಿಸ್ತೀವಿ ಅಂತ ಆ ಥರ ಎಲ್ಲ ಮಾಡಿ ಇರೋ ಕೋಳಿಗಳನ್ನೆಲ್ಲ ಎತ್ಕೊಂಡು ಹೊರ್ಟೋಗಿದ್ದಾರೆ.
ಹ್ಞೂ ಹ್ಞೂ
ಇವ್ರದ್ದು ಇಲ್ಲ. ಆಗ ಅವ್ರದ್ದು ಹೋಗಿದೆ ಅಂತೆ.
ಹೌದಾ?
ಕೊಂಗನಹಳ್ಳಿ.
ಎಷ್ಟು ಕೋಳಿ ಹೋಗಿದೆ?
ಐದು ಕೋಳಿ ಹೋಗೈತೆ.
ಯಾರು ಕಳ್ತನ ಮಾಡ್ಕೊಂಡ್ ಬಂದಿರೋದು?
ಯಾರಂತ ಈಗ ಗೊತ್ತಿಲ್ಲ ನಮ್ಗೇನು ಗೊತ್ತಾ, ಇವರೇ ಇರ್ಬೋದು ಅಂದ್ಕೊಂಡು ಬಂದಿದ್ದೀವಿ ಇಲ್ಲಿಗೆ.
ಹಾಂ,
ಹಾಂ, ಇವರೇ ಅಂತ ಬಂದಿದ್ದೀವಿ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ.
ಹಾಂ.
ನೋಡೋಣ, ಅದು ಯಾರೋ ಬಂದಿರ್ಬೋದು, ಯಾರು ಇದು ಇರ್ಬೋದು ಅಂತ ನೋಡಕ್ಕೆ ಬಂದಿದ್ದೀವಿ. ಇವರೇನ ಯಾರು?
ಸಿ ಸಿ ಕ್ಯಾಮ್ರಾ ಇದೆಯಾ?
ಸಿ ಸಿ ಕ್ಯಾಮ್ರಾ ಏನಿಲ್ಲ.
ಬಂದು ಹೋಗಿ ತಿರ್ಗಿ ಬಂದಿದ್ದಾರೆ ಅವರು. ನೋಡಿ ಗೇಟ್ ಎಷ್ಟು ಬಿರಿನ್ ಜಂಪ್ ಮಾಡ್ಕೊಂತಾನ ಅವನು.
ಅದಕ್ಕೆ ಸಿಕ್ಕಾಕೊಂಡ್ರು.
ಎಲ್ಲ ಯಾವ ಎತ್ತಾನ ಏನೋ ಅಂತ ನೋಡ್ತಾ ಅವ್ರಿ.
ಅಮ್ಮ ನಾಯಿ ಇವೇನೋ ದೊಡ್ಡ ನೀನು.
ಆಗಪ್ಪ ಆಗ
ಅದಕ್ಕೂ ಗೇಟ್ ತೆಗ್ದಿರೋ ಗಾಡ್ ಜಂಪ್ ಹಾಕೊಂಡ್ ಬಂದಾರೆ ನನ್ನ ಮಕ್ಳಿರು.
ಗೇಟ್ ತೆಗ್ದಿಲ್ಲ.
ಇವು ಈ ಕೋಳಿಗೆ ಎಷ್ಟು ಕಷ್ಟ ಪಡ್ಬೇಕು.
ಅವನು ಎರಡು ಎತ್ಬಿಟ್ಟು ನೋಡಪ್ಪ.
ಇವನ್ ಯಾರನ್ನ ಕರ್ಕೊಂಡ್ ಬಂದಿರೋದು?
ಹ್ಮ್.
ಕಚ್ಬಿಡ್ಬೇಕಾ?
ಅದು ಅದು ಸಿಕ್ಕಿಲ್ಲ
ಆಗ ಇವ್ನು ಇದನ್ನೇ ಎತ್ಬಿಟ್ಟು ನೋಡ್ದೆ. ಹಾ, ಇದನ್ನೇ ಎತ್ಬಿಟ್ಟು ಹಿಂಗೆ ಇದ್ರಾಗ ಹಿಂಗೋಗ್ಯಾವ್ರಿ ಮನೆಗೆ ಅಗೋ ಹಿಂಗೋಗ್ಯಾವ.
ಹಿಡ್ಕೊಂಡಿರೋ ಎತ್ಬಿಟ್ಟಿದ್ಯಾ?
ಈಗ ఊర్లోనే ఏమైనా ఇదే అయితే చూడు, లేదంటే ఇచ్చేస్తానని చెప్పు అంతే.
ಅವನೇ ಬಿಡೋಣ.
ఎంతవాడు ఎవడు వాడు చెప్పులు వాడు తెల్ల చెప్పులోడు. బాగుండేది అది పక్కకు పారేస్తే బాగుండే నీళ్ళు చెప్పులు ఉండాలి.
జర్కిన్ కూడా ఇదేనా వేసిన పొద్దునే వాడు.